ಸಣ್ಣ ವಯಸ್ಸಲ್ಲಿ ಪ್ರಾರ್ಥನೆ ಮಾಡೋಕಂತ ನಾನು ಪ್ರೇಯರ್ ಹಾಲ್ ನಿಂತಿದ್ದಾಗ ಕೆಲವೊಂದ್ಸರಿ ಕಾಗೆ ಮತ್ತೆ ಹದ್ದು ಜಗಳ ಆಡೋದನ್ನ ನೋಡ್ತಾ ಇದ್ದೆ, ಕಿತ್ತಾಡೋದನ್ನ ನೋಡ್ತಾ ಇದ್ದೆ. ಆಗ ನಾನು ನನ್ನ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದೆ, ಇದು ಯಾಕೆ ಹದ್ದು ಮತ್ತೆ ಕಾಗೆ ಜಗಳ ಆಡ್ತಾ ಇದೆ ಅಂತ. ಅದಾದ್ಮೇಲೆ ದೊಡ್ಡವನಾದ್ಮೇಲೆ ಅದ್ರ ಬಗ್ಗೆ ಇನ್ನಷ್ಟು ಓದ್ತಾ ಹೋದಾಗ ನನಗೆ ಒಂದು ವಿಷಯ ಗೊತ್ತಾಯಿತು. ಹದ್ದನ್ನ ಮೇಲೆ ದಾಳಿ ಮಾಡುವಂಥ ಏಕೈಕ ಪಕ್ಷಿ ಕಾಗೆ ಅಂತೆ. ಏನ್ ಮಾಡುತ್ತೆ, ಹದ್ದಿನ ಮೇಲೆ ಕುತ್ಕೊಂಡು ಬೆನ್ನ ಮೇಲೆ ಕತ್ತನ್ನ ಕುಕ್ಕೋಕ್ ಶುರು ಮಾಡುತ್ತೆ. ಆದ್ರೆ ಹದ್ದು ಹೊಡೆದಾಡೋದಿಲ್ಲ ಕಾಗೆ ಜೊತೆ, ಹಾರೋಕ್ ಶುರು ಮಾಡುತ್ತೆ. ನಾನು ಇದನ್ನು ಕೇಳಿದ್ದೀನಿ, ಮಳೆ ಬಂದಾಗ ಹದ್ದು ಮಳೆಯಿಂದ ತಪ್ಪಿಸ್ಕೊಳ್ಳೋಕೆ ಮೋಡದ ಮೇಲೆ ಹಾರೋಕ್ ಶುರು ಮಾಡುತ್ತೆ ಅಂತ. ಅದರಿಂದನೂ ಕಲಿಯೋಕ್ ತುಂಬಾ ಇದೆ. ಆ ಥರ ಹಾರೋಕ್ ಶುರು ಮಾಡಿದಾಗ ಮೇಲೆ ಹಾರ್ತಾ ಹಾರ್ತಾ ಕಾಗೆ ತಾನಾಗೆ ಹದ್ದಿನ ಬೆನ್ನ ಮೇಲಿಂದ ಬಿದ್ದು ಹೋಗುತ್ತೆ, ಹೊಡೆದಾಡೋ ಅವಶ್ಯಕತೆ ಇಲ್ಲ. ಹೇಳ್ತಾರಲ್ಲ, ಕತ್ತೆಗಳ ರೇಸಲ್ಲಿ ಕುದುರೆ ಓಡೋದಿಲ್ಲ ಅಂತ. ಹಾಗೇನೆ ಎಲ್ಲರ ಜೊತೆನೂ ಹೊಡೆದಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಕಡೆ ನಾನೇ ಶ್ರೇಷ್ಠ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವ ರಾಜ ಅವನ್ನ ಅವನು ರಾಜ ಅಂತ ಕರ್ಕೋಬೇಕಾಗತ್ತೋ, ಹೇಳ್ಕೋಬೇಕಾಗತ್ತೋ, ಅವನು ಯಾವತ್ತೂ ರಾಜ ಅಲ್ಲ. ಜೀವನದಲ್ಲಿ ಯಾವ್ದಾದ್ರು ಪರಿಸ್ಥಿತಿಗಳು, ವ್ಯಕ್ತಿಗಳು ನಿಮ್ಮ ಜೊತೆ ಹೊಡೆದಾಡಕ್ ಬರ್ತಾ ಇದ್ದಾರೆ, ನಿಮ್ಗೆ ಏನೋ ಅಂತ ಇದ್ದಾರೆ ಅಂತಂದ್ರೆ ಅವ್ರಿಗೆ ಉತ್ತರ ಕೊಡಬೇಕು ಅಂತಿಲ್ಲ, ಅವ್ರ ಜೊತೆ ಹೋರಾಡಬೇಕು, ಹೊಡೆದಾಡಬೇಕು ಅಂತಿಲ್ಲ. ಜಸ್ಟ್ ಮೇಲ್ ಹಾರೋಕ್ ಶುರು ಮಾಡಿ. ಹಾರ್ತಾ ಹಾರ್ತಾ ನೀವು ಮೇಲ್ ಹೋಗ್ತಾ ಹೋಗ್ತಾ ಅವರೇ ಬಿದ್ದು ಹೋಗ್ತಾರೆ. ಯಾಕಂದ್ರೆ ಅವ್ರು ನಿಮ್ಮ ಜೊತೆ ಹಾರೋ ತಾಕತ್ತಿರೋದಿಲ್ಲ, ಅವರಲ್ಲಿ ಅಷ್ಟು ಶಕ್ತಿ ಇರೋದಿಲ್ಲ. ಆ ಶಕ್ತಿನ ನೀವು ಬೆಳೆಸ್ಕೊಳ್ಳಿ. ಎಲ್ಲ ಕಡೆ ನಿಮ್ಮ ಶಕ್ತಿ ತೋರಿಸೋ ಅವಶ್ಯಕತೆ ಇಲ್ಲ. ಯೋಚನೆ ಮಾಡಿ.